ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾವು ಪುಣೆ ಒಳಗ ಸೊ ಫ್ಯಾಮಿಲಿ ಜೊತೆ ಟ್ರಾವೆಲ್ ಮಾಡತ್ತೀವಿ. ಸೊ ಗಾಯ್ಸ್, ಇವತ್ತು ನಾವು ಹೋಗ್ತಿರೋ ಪ್ಲೇಸ್ ಯಾವ್ದಪ್ಪ ಅಂದ್ರ ಅಜಿ ಬಾಬುದಿ ರಾಮ್ ಅಂತೇಳಿ ಇದೊಂದು ಗುಡ್ಡದ ಮೇಲೆ ದೇವಸ್ಥಾನ ಐತಿ, ಅಂದ್ರ ಮುಸ್ಲಿಂ ದೇವಸ್ಥಾನ. ಸೊ ಇಲ್ಲಿಂದ ಮಿನಿಮಮ್ ಏನಂದ್ರು 2 ತಾಸು ನಾವು ಟ್ರೆಕ್ಕಿಂಗ್ ಮಾಡ್ಬೇಕಾಗತ್ತೆ. ಅದು ಯಾವ್ದಪ್ಪ ಅಂದ್ರ, ಸೊ ಇಲ್ಲಿ ಗುಡ್ಡ ಕಾಣತೈತಲ್ಲ, ಈ ಗುಡ್ಡದ ಮ್ಯಾಗ ಹೋಗ್ಬೇಕು. ಸೊ ಇದೆಲ್ಲ ನಮ್ಮ ಫ್ಯಾಮಿಲಿ. ಸೊ let's go, ನೋಡೋಣ. ಈಗ ಟೈಮ್ 11:17 ಆಗೈತಿ. ನೋಡೋಣ ಅಲ್ಲಿ ಮುಟ್ಟೋಷ್ಟ್ರಾಗ ಎಷ್ಟಾಗತ್ತೆ ಅಂತೇಳಿ. So let's go.
ಇಲ್ಲ, ಬಿಲ್ಡಿಂಗ್ ಎಲ್ಲ ಸ್ವಲ್ಪ ಸಣ್ಣದಾಗ್ಬೇಕು.
ನೋಡ್ರಪ್ಪ, ಹತ್ತಾತೀವಿ. ಎಲ್ಲ ಕಡೆ ನೀರ್ ಬರಾಕತ್ತಾವು. ಸದ್ಯಕ್ಕೆ ಇಲ್ಲಿ ತೋರಿಸ್ತೀವಿ ನೋಡ್ರಿ ಈಗ. ಇದೊಂಥರ ಮಿನಿ ಕೇದಾರ್ನಾಥ್ ಟೈಪ್. ಸೊ ಸೇಮ್ ಅಲ್ಲಿ ಯಾವ ತರ ನಡ್ಕೊಂಡು ಹೋಗೋದಿರುತ್ತೆ, ಸೊ ಆಜು ಬಾಜು ಎಲ್ಲ ಶಾಪ್ ಇರುತ್ತೆ, ಸೇಮ್ ಅದೇ ತರ ಇಲ್ಲಿನೂ ಐತಿ. ಭಾಳ ಏನಿಲ್ಲ, 300ರಿಂದ 400 ಮೀಟರ್ ಬಂದಿರ್ಬೋದು. Full cut. So finally reach ಆದ್ವಿ. ಫುಲ್ ಸ್ಟಾಪ್ ಎಲ್ಲ ಆಕ್ಚುಲಿ ಬೇಕಾದ್ರೆ ಫಸ್ಟ್ ಒಂದು ದರ್ಗಾ ಬರ್ತದಂತ, ಆ ದರ್ಗಾ ಇದೆ. ಇದಲ್ಲ, ಇನ್ನು ಭಾಳ ಐತಿ. ಇನ್ನು ಮೇ ಬಿ ಒನ್ ಅವರ್ ಹೋಗ್ಬೇಕು. ಸೊ ಪ್ಲೇಸ್ ಎಲ್ಲಿ ಐತಪ್ಪ ಅಂದ್ರ, ನಿಮ್ಗೆ ತೋರ್ಸ್ಬೇಕಂದ್ರ, ಸೊ ಮೇ ಬಿ ಲಾಸ್ಟ್ ಮೂಲಿ ಕಾಣ್ತ ಡೆಡ್ ಬೋನ್, ಆ ಒಂದು ಪಾಯಿಂಟ್ ಐತಲ್ಲ, ಅಲ್ಲಿಗೆ ಹೋಗ್ಬೇಕು. ಸೊ ಇಲ್ಲಿಂದ ಸೊ ಹಿಂಗ್ ತಗೊಂಡು ಆ ಗುಡ್ಡ ಐತಲ್ಲ, ಅಲ್ಲಿಂದ ಸೊ ಅಲ್ಲಿ ತನಕ ಹೋಗ್ಬೇಕು. ಸೊ ಅಲ್ಲಿ ರೀಚ್ ಆದ್ಮೇಲೆ ನಮ್ದು ಡೆಸ್ಟಿನೇಷನ್ ಮುಟ್ತೈತಿ. ಸೊ ಫುಲ್ ಖತರ್ನಾಕ್ ಐತಿ. ಸೊ ಇಲ್ಲಿ ನೋಡತ್ತಿರ್ಬೋದು ನೀವೆಲ್ಲ, ಇಲ್ಲಿ ಕೆಳಗೆ ಏನ್ ಕಾಣತೈತಲ್ಲ ಇಲ್ಲೆಲ್ಲ. ಸೊ ಅಲ್ಲಿ ಡೆಡ್ ಎಂಡ್ ಐತಲ್ಲ, ಸೊ ಆ ಪಾಯಿಂಟ್ ಇಂದ ಇಲ್ಲೆಲ್ಲ ಇವತ್ತು ಈ ತರ ಬರಕ್ ಜಾಗ ಅದಾವ. ಇದನ್ನೆಲ್ಲ ಅಂಗಡಿ ಸುತ್ತ ಏನೈತಲ್ಲ, ಫುಲ್ ಡೌನ್ ಅಲ್ಲಿ ಮಟ ಅದೆಲ್ಲ ಕಾಣ್ತಾವಲ್ಲ, ಅವೆಲ್ಲ ಅಂಗಡಿ ಶಾಪ್ ಅವೆಲ್ಲ. ಸೇಮ್ ಒಂಥರ ಯಾವ ತರ ಅಂದ್ರೆ ಕೇದಾರ್ನಾಥ್ ಟ್ರಾವೆಲ್ ಮಾಡೋ ತರ ಆಗತೈತಿ. ಸೊ ಫಸ್ಟ್ ಟೈಮ್ ಇಷ್ಟ ಜಾಸ್ತಿ ಟ್ರೆಕ್ಕಿಂಗ್ ಮಾಡೋದ್ರಿಂದ ಫಸ್ಟ್ ಟೈಮ್ ಆಗತ್ತಿಲ್ಲ. ಬಟ್ ಅಲ್ಲೆಲ್ಲ ಸ್ಟಾಪ್ ಮಾಡ್ಕೊಂಡು ತಲೆ ಮ್ಯಾಗೆಲ್ಲ ನೀರ್ ಹಾಕೊಂಡು ಹೋಗತ್ತೀವಿ. ಏನಾಗುತ್ತೆ ನೋಡೋಣ ಮುಂದೆ. ಸೊ ಇದು ದರ್ಗಾ. ಇನ್ನೊಂದ್ ಸ್ವಲ್ಪ ಎಂಟ್ರೆನ್ಸ್ ಕೊಟ್ಟು ಆಶೀರ್ವಾದ ತಗೊಂಡ್ಬರೋಣ. ಸೊ ನಿಮ್ಗೆ ಗುಡ್ಡ ಹತ್ತುವಾಗ ಇನ್ಫಾರ್ಮೇಶನ್ ಸಿಕ್ಕಿದ್ದೆ 2 ಅಥವಾ 2.5 ತಾಸು ಅಂದ್ರೆ ನೀವು ರೀಚ್ ಆಗ್ತೀರಿ ಅಂತ ಹೇಳಿ. ಬಟ್ ಈಗ ನಾವು 2 ತಾಸು ಆತ. ಬರುವಾಗ 11:17 ಆಗೈತೆ, ಈಗ 1:17 ಆಗೈತಿ. ಸೊ 1:17, 1:15, 1:17 ಆಗೈತಿ. ಈ ಟೈಮಿಗೆ ಅಂದ್ರೆ ನಾವು ಇನ್ನೂ ಅರ್ಧ ದಾರಿ ಬಂದ್ವಿ. ಮೇ ಬಿ ಈಗ ಒಂದು ಅರ್ಧ ದಾರಿ ಬಂದ್ವಿ. ಸೊ ನಮ್ಮ ಫ್ಯಾಮಿಲಿ ಒಳಗ ಸ್ವಲ್ಪ ನಮ್ಮ ತಾಯಿ ಮತ್ತು ನಮ್ಮ ದೊಡ್ಡಮ್ಮ ಅವ್ರಿಗೆ ಸ್ವಲ್ಪ ವಯಸ್ಸಾಗೈತಿ. ಸೊ ಅವ್ರಿಗೆ ಹತ್ತಕ್ ಆಗಲ್ಲ ಜಲ್ದಿ ಜಲ್ದಿ. ಅವ್ರು ಇವ್ರು ಬರತ್ತಾರ. ಸೊ ಹಂಗಾಗಿ ನಾವು ಬಂದ ಸೊ ಅಣ್ಣ, ಅಕ್ಕ, ಮಾಮ, ಸೊ ಎಲ್ಲರೂ ಇಲ್ಲೇ ಸ್ಟಾಪ್ ಹಾಕಿ ನೋಡ್ಬೇಕು. ಇನ್ನು ಭಾಳ ದೂರ ಐತಿ. ನಿಮಗೆ ಇಲ್ಲಿ ಕಾಣಂಗಿಲ್ಲ ಮೇ ಬಿ ಜಾಸ್ತಿ ಐತಿ. ಇನ್ನು ಭಾಳ ಅಂದ್ರೆ ಭಾಳ ದೂರ ಹೋಗ್ಬೇಕು. ಅರ್ಧ ಇನ್ನು ಒಂದು ದೀಡ್ ಗಂಟೆ 2 ಗಂಟೆ ಆಗ್ಬೋದು. ದೊಡ್ಡಮ್ಮ ಮತ್ತೆ ನಮ್ಮಮ್ಮ ಇಲ್ಲಿ ಬರತ್ತಾರ ನೋಡ್ರಿ. ಸೊ ಭಾಳ ದೊಡ್ಡದೈತ್ರಿ ಗುಡ್ಡ ಅಷ್ಟ.
म्हणजे आपण मंदिर बंद करू शकत नाही, तोच मोठा प्रॉब्लेम आहे.
ಫೈನಲಿ ಬಂದ್ರೆ ನೆಕ್ಸ್ಟ್ ಮತ್ತೆ ತಗೊಂಡು
मामा कंटिन्यू.
ನಡೆದು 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 ಸಾಕಾಗತೈತಿ. ಅಜ್ಜಿ ಬಾಬನ್ ಗುಡಿಗೆ ಬರ್ಬೇಕಂದ್ರ ಇಲ್ಲಿ ಎರಡು ಗುಂಡಿಗೆ ಇರ್ಬೇಕ್ರಿ. ಕೈಯಾಗ ಒಂದ್ ರೆಡ್ ಬುಲ್ ಇರ್ಬೇಕ. ಇವ್ರು ನಮ್ಮ ಅವ್ವಾರ.
ಯಾರಿಗ್ ತೋರ್ಸತಿ?
ಹಾ, ನಮ್ ಸಬ್ಸ್ಕ್ರೈಬರ್ಗೆ, ನಮ್ ಫಾಲೋವರ್ಸ್ಗೆ. ಸೊ ಅದು ನಮ್ದೊಂದು ಫ್ಯಾಮಿಲಿ ಇದ್ದಂಗೆ, ಆ ಫ್ಯಾಮಿಲಿ ತೋರ್ಸಾತೀನಿ. ಸೊ ಬೇರೆ ರೆಡ್ ಬುಲ್ ಕೊಡಿ. ಸೊ ಗೈಸ್, ಫೈನಲಿ ಬಂದ್ವಿ. ಏನ ನಾವು ಮೇನ್ ದರ್ಗಾ ಬರ್ಬೇಕಾಗಿತ್ತಲ್ಲ, ಸೊ ಅಷ್ಟೆಲ್ಲ ಗುಡ್ಡ ಹತ್ತಿ ಮೆಟ್ಲು ಹತ್ತಿ ಕಷ್ಟಪಟ್ಟು ಬಂದಿರೋಂಥದ್ದು ಬೇರೆ ಯಾವುದೂ ಅಲ್ಲ. ಸೊ ಇದ ದರ್ಗಾ. ಸೊ ಕಾಣತೈತಲ್ಲ, ಈ ದರ್ಗಾಗ್ ಬರಾಕ ಸೊ ಇಷ್ಟೆಲ್ಲ ನಾವು ಸ್ಟ್ರಗಲ್ ಹಾಕ್ಬೇಕಾಗಿತ್ತೆ. ಅಂದಾಗ ಒಂದ್ ಸ್ವಲ್ಪ ಏನೋ ಶಾಂತಿ ಸಮಾಧಾನ ಆಯ್ತು. ಬಟ್ ಇಲ್ಲಿ ಇನ್ನೊಂದ್ ಏನಪ್ಪಾ ಅಂದ್ರ ಇಲ್ಲಿ ಬಹಳ ಕಿರಿಕಿರಿ ಮಾಡ್ತಾರ. ಅಂದ್ರ ದಕ್ಷಿಣ ಹಾಕ್ರಿ, ಅದ ಹಾಕ್ರಿ, ನಮ್ಮ ಅಂಗಡಿಗೆ ಬರ್ಬೇಕು, ನಿನ್ನೆ ಬಹಳ ಕಿರಿಕಿರಿ ಮಾಡ್ತಾರೆ. ಸೊ ನಾ ವಿಡಿಯೋ ಮಾಡ್ಬೇಕಾಗಿತ್ತ, ಎದಕ್ ಮಾಡಿಲ್ಲಪ್ಪ ಅಂದ್ರ ಸರಿ ಅನ್ಸಂಗಿಲ್ಲ. ಸೊ ಯಾರೋ ಒಬ್ರು ಮಾಡೋದ್ರಿಂದ ಗುಡಿಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಕಾರಣಕ್ಕೆ ಮಾಡಿಲ್ಲ. ಈ ಇನ್ಫಾರ್ಮೇಶನ್ ಎದಕ್ ಕೊಡತ್ತೀನಪ್ಪ ಅಂದ್ರೆ ನಿಮ್ಗೂ ಇದು ಟಚ್ ಆಗ್ಲಿ ಅಂತ. ಸೊ ಇಲ್ಲಿ ಯಾರಾದ್ರೂ ಬಂದು ನಿಮ್ಗೆ ರೊಕ್ಕ ಕೇಳೋದಾತು, ಅದನ್ನ ಮಾಡೋದು ಇದು ಮಾಡೋದು ಮಾಡಿದ್ರೆ ಯಾರು ರೊಕ್ಕ ಕೊಡಕ್ ಹೋಗ್ಬೇಡಿ. ಸೊ ನಿಮಗೆ ಭಕ್ತಿ ಇದ್ರೆ ಸೊ ಒಂದ್ ಸ್ವಲ್ಪ ಏನೋ ದಕ್ಷಿಣೆ ಇದೆಲ್ಲ ದೇವ್ರಿಗೆ ದಕ್ಷಿಣೆ ಹಾಕೊಂಡ್ ಮಾಡ್ರಿ. ಬಟ್ ಯಾರು ಕೇಳ್ತಾರ ಅದು ಮಾಡ್ತಾರಂತೆ ಹುಚ್ಚು ದುಡ್ಡು ಕೊಡಕ್ ಹೋಗ್ಬೇಡ. ಫೈನಲಿ ದರ್ಶನ ಮುಗೀತ. ಇಲ್ಲಿಂದ ಮತ್ತೆ ರಿಟರ್ನ್ ಏನ್ ನಾವು ಬಂದಿವಲ್ಲ ಗುಡ್ಡ ಹತ್ತಿ, ಆ ಗುಡ್ಡ ಇಳ್ಕೊಂಡು ಮತ್ತೆ ರಿಟರ್ನ್ ನಾವು ಹೋಗ್ಬೇಕ. ಆದ್ರೆ ಇಲ್ಲಿ ಇನ್ನೊಂದು ಏನಿಲ್ಲ, ನಿಮ್ಗೆ ಅದು ಕಿರಿಕಿರಿ ಏನೈತಂತ ತೋರಿಸಿ ನಿಮ್ಗೆ ನೋಡ್ತೀನಿ. ಆದ್ರೆ ಮಾಡಕ್ ಆದ್ರೆ ಮಾಡ್ತೀನಿ, ಮೇ ಬಿ ನೋಡ್ತೀನಿ, ಆಗ್ತಾ ಆದ್ರೆ ಹಾಕ್ತೀನಿ, ಇಲ್ಲಂದ್ರಿಲ್ಲ. ಹಾಕ್ಬಾರ್ದಂತ ಐತೆ ಆಲ್ಮೋಸ್ಟ್ ಎಲ್ಲ ವಿಡಿಯೋ. ಟ್ರೈ ಮಾಡ್ತೀನಿ ನೋಡೋಣ. ದರ್ಗಾದ ಎಂಟ್ರೆನ್ಸ್ ಏನ್ ಸುತ್ತಮುತ್ತ ಶಾಪ್ ಅದಾವಲ್ಲ, ಸೊ ಎಲ್ಲರೂ ಇಲ್ಲಿ ಬರುವಂತ ಭಕ್ತಾದಿಗಳು ಬಾಳ ಕಿರಿಕಿರಿ ಮಾಡ್ತಾರ. ಯಾವ ತರ ಅಂದ್ರೆ ನನ್ನ ಅಂಗಡಿ ತೋರಿ, ನಿನ್ನ ಅಂಗಡಿ ತೋರಿ, ಗೊತ್ತಾಗತ್ತೆ. ಈಗ ಸೀಸನ್ ಅಲ್ಲ, ಇಲ್ಲಿ ಯಾರು ಜಾಸ್ತಿ ಜನ ಬರಲ್ಲ. ಸೊ ಹಂಗಾಗಿ ಇವ್ರ ಜನ ಏನ್ ಮಾಡ್ತಾರಪ್ಪ ಅಂದ್ರ, ಸೊ ನನ್ ಶಾಪಿಗೆ ಬರ್ಲಿ, ನನ್ ಶಾಪಿಗೆ ಬರ್ಲಿ ಅಂತ ಕರಿತಾರ. ಕರಿಯೋದ್ ತಪ್ಪನಂಗಿಲ್ಲ. ಬಟ್ ಈ ತರ ಕಿರಿಕಿರಿ ಕೊಡ್ತಾರಂದ್ರ ಒಬ್ಬ ಮನುಷ್ಯ ಇಲ್ಲಿ ಎದಕ್ಕಾದ್ರೂ ಬಂದೆಪ್ಪ ನಾನು ಅಂದ್ರೆ, ಈಗ ಯಾವ್ದೋ ಒಂದ್ ಮನುಷ್ಯ ಈ ಒಂದು ಪ್ಲೇಸಿಗೆ ಬರ್ಬೇಕಪ್ಪ ಅಂದ್ರ ನೆಮ್ಮದಿಗೋಸ್ಕರ ಬರ್ತಾನೆ, ಏನೋ ಒಂದ್ ನೆಮ್ಮದಿ ಸಿಗುತ್ತಂತ. ಬಟ್ ಈ ಒಂದು ಸ್ಪಾಟ್ ಅದಲ್ಲ, ಈ ಒಂದು ಏನ್ ಸ್ಪಾಟ್ ಐತಲ್ಲ, ಈ ಸ್ಪಾಟಿಗೆ ಬಂದ ತಕ್ಷಣ ಆ ನೆಮ್ಮದಿನೇ ಇರಂಗಿಲ್ಲ, ಆ ತರ ಮಾಡ್ಬಿಡ್ತಾರ. ಆಕ್ಚುಲಿ ಆ ವಿಡಿಯೋ ನಿಮ್ಗೆ ಅವಾಗ ಹಾಕ್ಬೇಕಾಗಿತ್ತು, ಬಟ್ ನಾ ಮಾಡ್ಲಿಲ್ಲ.
नहीं, उनके गांव वाले जो दूसरे है वो अजमेर जाए.
अच्छा.
ಗುಡಿಗೆ ಹೋಗುವಾಗ ಚಾದರ್ ತಗೋರಿ, ಕಾಲ್ ತಗೋರಿ ಅಂತ ಕಂಡು ಬಿದ್ದಿದೆ. ಈಗ ಗುಡಿ ಮುಗಿಸ್ಕೊಂಡು ಕೆಳಗ್ ಹೊಂಟಿವಿ. Chicken curry, mutton curry, fry curry. ನಾವೆಲ್ಲ ದೇವಸ್ಥಾನಕ್ಕೆ ಹೋದ್ರ ಮೈಗೆ ಜಾಗ ಏಕ ಮಾಡ್ಕೊಂಡು ಮನಿ ತೊಳ್ಕೊಂಡು ದೇವಸ್ಥಾನ ಹೋಗ್ತೀವಪ್ಪ. ಬಟ್ ಇಲ್ಲಿ ದೇವಸ್ಥಾನದ ಒಳಗ ಚಿಕನ್ ಮಟನ್ ಅದ. ಬಟ್ ಕೆಲವೊಂದ್ ಕಡೆ ನಡೀತಾವ, ಇಲ್ಲ ಅನ್ನಂಗಿಲ್ಲ. ಸೊ ನಾವು ತಿನ್ನಂಗಿಲ್ಲ. ನಮ್ಮ ಅಕ್ಕ ಅಂತೂ ಪ್ಯೂರ್ ಪ್ಯೂರ್ ವೆಜಿಟೇರಿಯನ್ ಅದ. ಚಿಕನ್ ಅಷ್ಟು ತಿಂತಿರೋ, ಚಿಕನ್ ಅಷ್ಟಲ್ಲ, ಎಗ್. ಯಾಕಂದ್ರೆ ಅದಕ್ಕೆ ಏನ ವೆಜ್ ಅಂತೇಳಿ ಸೈನ್ಸ್ ಯಾವುದು ಸೈನ್ಸ್ ಒಳಗ, ಸೈನ್ಸ್ ಒಳಗೆ ಏನೋ ಅದು ವೆಜ್ ಅಂತ ಪ್ರೂವ್ ಮಾಡ್ರಂತ. ಸೊ ಅದಕ್ಕಷ್ಟ ತಿಂತಾಳೆ, ಇಲ್ಲ ಅದನ್ನು ತಿಂತಿದ್ದಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಅಂತೂ ಇಂತೂ ಅರ್ಧ ದಾರಿ ಇಳಿದ್ವಿ, ಇನ್ನೊಂದು ಅರ್ಧ ದಾರಿ ಐತಿ. ಮೇ ಬಿ ಇನ್ನೊಂದು ಹಾಫ್ ಆನ್ ಅವರ್ ಆಗ್ಬೋದು. ಅನ್ಕೊಂಡಿದ್ದಿಲ್ಲ ನಾನು ಈ ಗುಡ್ಡ ಹತ್ತಿ ಇಳಿತೀನಿ ಅಂತ ದೇವರಾಣೆಗೂ ಅನ್ಕೊಂಡಿದ್ದಿಲ್ಲ. ಯಾಕಪ್ಪ ಅಂದ್ರೆ ಆಂಜನೇಯಾದ್ರಿ ಬೆಟ್ಟ ಹತ್ತಿದಾಗ ನಮ್ಗೆ ಎಷ್ಟೋ ತ್ರಾಸಾಗಿತ್ತು. ಬಟ್ ಇಲ್ಲಿ ತ್ರಾಸ ಆಗಿಲ್ಲ ಅಂತ ಅನ್ನತ್ತಿಲ್ಲ, ಭಾಳ ಅಂದ್ರೆ ಭಾಳ ತ್ರಾಸಾಗೈತಿ. ಸೊ ಇಲ್ಲಿ ನೋಡತ್ತೀರಲ್ಲ, ಎಲ್ಲಿಪ್ಪ ಅಂದ್ರೆ ಏನಾದ್ರು ಮುಂದೆ ಮನೆಗಳು ಕಾಣತ್ತಾವಲ್ಲ, ಇಲ್ಲಿ ಮಟ್ಟ ಹೋಗ್ಬೇಕು ನಾವು. ಇನ್ನೂ ಅರ್ಧ ದಾರಿ ಒಳಗೆ ಇದ್ದೀವಿ. ಸೊ ಇನ್ನೂ ಅಲ್ಲಿ ಮಟ್ಟ ಹೋಗಿ ಮುಟ್ಬೇಕಂದ್ರೆ ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ನಾವು ಆ ಒಂದು ಪಾಯಿಂಟಿಂದ ಹಿಡ್ದು ಯಾವ ಪಾಯಿಂಟ್ ಮಟ್ಟ ಹೋಗಿದ್ದೀವಪ್ಪ ಅಂದ್ರೆ, ಸೊ ಇಲ್ಲಿ ಹಿಂದೆ ಏನು ನಾ ಬರತ್ತೀನಲ್ಲ, ಸೊ ಇದರಿಂದ ಹಿಡಿದು ಇದೊಂದು ಪಾಯಿಂಟ್ ತೋರಿಸ್ತೀನಿ. ಮೇ ಬಿ ನಿಮ್ಗೆ ಇಲ್ಲೇನು ಕಾಣುತ್ತಲ್ಲ, ಸೊ ಇಲ್ಲಿ ತನಕ ಹೋಗಿದ್ವಿ. ಆ್ಯಕ್ಚುಲಿ ದರ್ಗಾ ಇರೋದ ಅಲ್ಲಿ. ಈ ಒಂದು ಗುಡ್ಡ ಹತ್ತಿ ಸೊ ರಿಟರ್ನ್ ಮತ್ತು ಲೆಫ್ಟಿಂದ ಅಲ್ಲಿ ಮಟ್ಟ ಬರ್ಬೇಕು. ಸೊ ಫೈನಲಿ ಮನೆಗೆ ಬಂದ್ವಿ, ರೀಚ್ ಆತ. ನಡಕ್ಕೆಲ್ಲಿ ನಮಗೆ ವಿಡಿಯೋ ಮಾಡೋಕೆ ಚಾನ್ಸ್ ಸಿಗಲಿಲ್ಲ. ಬೇಕಾ ಯಾಕಂದ್ರೆ ಇವತ್ತು ನೈಟ್ ಹುಬ್ಳಿಗೆ ಟಿಕೆಟ್ ಬುಕ್ ಆಗಿತ್ತು. ಸೊ ಹಂಗಾಗಿ ಮೊದಲು ನಾವು ಮನೆಗೆ ರೀಚ್ ಆಗ್ಬೇಕಾಗಿತ್ತು. ಸೊ ಫಾಸ್ಟ್ ಎಲ್ಲಿ ಊಟ ಗೀಟ ಏನೂ ಮಾಡಿಲ್ಲ, ಸೀದಾ ಮನೆಗೆ ಬಂದ್ವಿ. ಸೊ ಈಗ ಜಸ್ಟ್ ಮನೆಗೆ ಬಂದು ರೀಚ್ ಆದ್ವಿ. ಹಾಯ್ ಅಕ್ಷಯಣ್ಣ, ಹಾಯ್ ಮಾಮ್. ಫೈನಲಿ ಮನೆಗೆ ಬಂದು ಟಚ್ ಆದ್ವಿ.